ನಾವು ನಿನ್ನೆ ರಾಜ್ಯ ಸರ್ಕಾರ ತಂದಿರುವ ಆರ್ಥಿಕತೆಯ ಬಗ್ಗೆ ನಿರ್ಣಯವನ್ನ ಖಂಡಿಸುತ್ತೇವೆ.
ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮ ನೂರ ಹದಿನೆಂಟರ ಮೇರೆಗೆ ಈ ಕೆಳಕಂಡ ವಿಧೇಯಕಗಳನ್ನು ದಿನಾಂಕ ಇಪ್ಪತ್ತೆರಡು ಎರಡು ಇಪ್ಪತ್ತು ಇಪ್ಪತ್ನಾಲ್ಕರಂದು ಯಾವುದೇ ತಿದ್ದುಪಡಿಗಳಿಲ್ಲದೆ ಅಂಗೀಕರಿಸಲಾಗಿದೆ ಎಂದು ತಿಳಿಸಿರುತ್ತಾರೆ. ಒಂದು, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು.
ಅಲ್ಲದೆ ರಾಜ್ಯ ಸರ್ಕಾರವು ತೆರಿಗೆ ಸಂಗ್ರಹ, ಹಂಚಿಕೆ ಮತ್ತು ಆರ್ಥಿಕ ಬೆಳವಣಿಗೆ ಸಂಪೂರ್ಣವಾಗಿ ವಿಫಲವಾಗಿದೆ.
ಎರಡನೇದು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು.
ಅದನ್ನು ಮರೆಮಾಚಲು ಕೇಂದ್ರವನ್ನು ದೂಷಿಸುವ ಪ್ರವೃತ್ತಿಯನ್ನು ಕೈಬಿಡಬೇಕೆಂದು ಒತ್ತಾಯ ಮಾಡುತ್ತೇನೆ.
ಮೂರನೇದು, ಕರ್ನಾಟಕ ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು.
ಈ ನಿರ್ಣಯವನ್ನ ಅಂಗೀಕರಿಸಬೇಕೆಂದು ಎಲ್ಲರೂ ಕೈ ಎತ್ತಿ ಜೋರಾಗಿ ಅಂಗೀ
ನಾಲ್ಕನೇದು, ಕರ್ನಾಟಕ ಕೃಷಿ ಉತ್ಪನ್ನ ಮಾರುಕಟ್ಟೆ ವ್ಯವಹಾರ ನಿಯಂತ್ರಣ ಮತ್ತು ಅಭಿವೃದ್ಧಿ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು.
ಹೌದು ಅನ್ನೋರು ಹೌದು ಅಂತ ಅಂತ
ಕರ್ನಾಟಕ ಪೊಲೀಸ್ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು. ಆರನೇದು, ನೋಂದಣಿ ಕರ್ನಾಟಕ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು.
ಸುರೇಶ್ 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 ಕುಮಾರ್.
ಏಳನೇದು, ಕರ್ನಾಟಕ ಸ್ಟ್ಯಾಂಪ್ ತಿದ್ದುಪಡಿ ವಿಧೇಯಕ ಇಪ್ಪ ಇಪ್ಪತ್ತ ನಾಲ್ಕು. ಬಹುಶಃ ಇವತ್ತು
ಹೌದು ಎನ್ನುವರು ಹೌದು ಎನ್ನಿ, ಇಲ್ಲ ಎನ್ನುವರು ಇಲ್ಲ ಎನ್ನಿ.
ಇವತ್ತು ತಾವೆಲ್ಲ ಧರಣಿಯಲ್ಲಿ ಭಾಗವಹಿಸಿ ನಿಮ್ಮ ಬೇರೆ ಬೇರೆ ಹಾಡುಗಳನ್ನು ಮತ್ತು ಘೋಷಣೆಗಳನ್ನು ಮತ್ತು ಆಕ್ಷನ್ ಎಲ್ಲ ಮಾಡಿದ್ದೀರಿ.
ಹೌದು ಪರವಾಗಿದೆ, ಹೌದು ಎನ್ನುವರ ಪರವಾಗಿದೆ, ಹೌದು ಎನ್ನುವರ ಪರವಾಗಿದೆ.
ಅದಕ್ಕಾಗಿ ನಾನು ತೀರ್ಮಾನ ಮಾಡಿದ್ದೇನೆ, ನಮ್ಮ ಶಾಸಕಾಂಗ ಎಲ್ಲಾ ಸದಸ್ಯರಿಗೆ ಒಂದು ದಿವಸದ ಕಲ್ಚರಲ್ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಒಂದು ವಿಧಾನವನ್ನು ನಾವು ಒಂದು ದಿವಸ ಹಮ್ಮಿಕೊಳ್ತೇವೆ, ನಿಮ್ಮ ನಿಮ್ಮೆಲ್ಲ ಪ್ರತಿಭೆಯನ್ನು ಪ್ರದರ್ಶಿಸಲಿಕ್ಕೆ.
ಸಭೆ.
ಬಹುಶಃ ಇವತ್ತು ಇವತ್ತಿನ ನಮ್ಮ ಪ್ರಶ್ನೋತ್ತರವೇ ಪ್ರಶ್ನೋತ್ತರ ಇದೆ ಮತ್ತು ಕಾಲಿಂಗ್ ಅಟೆನ್ಷನ್ ಕೂಡ ನಮ್ಮ ಎಜೆಂಡಾದಲ್ಲಿ ಇದೆ. ನಮ್ಗೆ ಬಹುಶಃ ಪ್ರಶ್ನೋತ್ತರ, ಕಾಲಿಂಗ್ ಅಟೆನ್ಷನ್ ಅರವತ್ತೊಂಬತ್ತು ಚರ್ಚೆಯಲ್ಲಿ ಸಕ್ರಿಯವಾಗಿ ತಕೊಂಡು ಚರ್ಚೆಗೆ ಭಾಗವಹಿಸುವ ಇಚ್ಛೆ ಇತ್ತು, ನಿಮ್ಮೆಲ್ಲ ಅಪೇಕ್ಷೆ ಕೂಡ ಇದೆ. ನಮ್ಮ ಸನ್ಮಿತ್ರರಿಗೆ ಕೆಲವೊಂದು ಅಸಮಾಧಾನ ಇದ್ದ ಕಾರಣ ಬಹುಶಃ ಅವರನ್ನು ಕೂಡ ವಿಶ್ವಾಸಕ್ಕೆ ತಕೊಂಡು ಇವತ್ತಿನ ಪ್ರಶ್ನೋತ್ತರ ಮತ್ತು ಇವತ್ತಿನ ಕಾಲಿಂಗ್ ಅಟೆನ್ಷನ್ ಚರ್ಚೆಯನ್ನು ಸೋಮವಾರಕ್ಕೆ ನಾವು ಮುಂದೂಡಿ ಇವತ್ತಿನ ಈ ಸಭೆ ನಾವು ಸೋಮವಾರ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಮುಂದೂಡಲಾಗಿದೆ ಎಂದು ಸೂಚಿಸ್ತೇನೆ.